ಸೌಂಡ್ ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಬನ್ನಿ ಈ ಮಿನಿ ಕಚೋರಿ ಯಾವ ರೀತಿ ಮಾಡೋದು ಅಂತ. ತುಂಬ ಕ್ರಿಸ್ಪಿಯಾಗಿದೆ, ಯೆಟ್ ಒಳಗಡೆ ಅಷ್ಟೇ ಟೇಸ್ಟಿ. ಆ ಫಿಲ್ಲಿಂಗ್ ನಾನು ಹೇಳಿದ್ರೆ ಡೆಫಿನೆಟಾಗಿ ನೀವು ಯಾವತ್ತೂ ಮಾಡಿರೋಲ್ಲ. Welcome to Hema Nagaraj Vlogs, ನಾನು ಹೇಮಾ. ಆ ಫಿಲ್ಲಿಂಗ್ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಅದಕ್ಕೊಂದು ಸೀಕ್ರೆಟ್ ಮಸಾಲೆ ಇದೆ. ಆ ಮಸಾಲೆಗೆ ಒಂದು ಒಳ್ಳೆ ಫಿಲ್ಲಿಂಗ್ ಕೊಟ್ಟಿದ್ದೀನಿ. ಆಲೂಗೆಡ್ಡೆ ಹಾಕಿಲ್ಲ, ಯಾವುದೇ ತರಕಾರಿ ಹಾಕಿಲ್ಲ, ಬಟಾಣಿ ಆಲೂಗೆಡ್ಡೆ ಯಾವುದೂ ಇಲ್ಲ ಈ ಫಿಲ್ಲಿಂಗಲ್ಲಿ. ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ನಾನು ಒಂದು one hour minimum one hour maximum ಎಷ್ಟೊತ್ತಾದರೂ ಹೆಸರು ಬೇಳೆ ಹೆಸರು ಬೇಳೆ ಬರುತ್ತಲ್ಲ ಮೂಂಗ್ ದಾಲ್, ಅದನ್ನು ನೆನೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಈ ಕಡೆ ಒಂದು ಸೀಕ್ರೆಟ್ ಮಸಾಲೆ ಮಾಡೋಣ. ಅದಕ್ಕೆ ಒಂದೂವರೆ ಚಮಚದಷ್ಟು ಧನಿಯಾ ಕಾಳು, ಮತ್ತು ಒಂದು ಚಮಚದಷ್ಟು ನಾನು ಜೀರಿಗೆ, ಮತ್ತು ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಇಷ್ಟೇ. ಹೆಸರು ಬೇಳೆನ ಒನ್ ಅವರ್ ನೆನೆ ಹಾಕೊಂಬಿಡೋಣ, ಚೆನ್ನಾಗದು ನೆನೀಲಿ. ಓಕೆನಾ? ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪೌಡ್ರು ಬರುತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಮಿಕ್ಸಿಲಿ ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಓಕೆನಾ? ಈಗ ಒಂದು ನಾನ್ ಸ್ಟಿಕ್ ಕಡೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಧನಿಯಾ, ಒಣಮೆಣ್ಸಿನ್ಕಾಯಿ, ಜೀರಿಗೆ ಪೌಡ್ರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ನೀವು ಯೂಶ್ವಲಿ ಕಚೋರಿ ಅಂದರೆ ಆಲೂಗಡ್ಡೆಯಲ್ಲಿ ಮಾಡ್ತೀರಾ ಅಲ್ವಾ, ಬೇರೆ ತರಕಾರಿಯಲ್ಲಿ ಮಾಡ್ತೀರಾ, ಕಾರ್ನಲ್ಲಿ ಮಾಡ್ತೀರಾ, ಕಾಲಿಫ್ಲವರಲ್ಲಿ ಮಾಡ್ತೀರಾ, ಕ್ಯಾಬೇಜಲ್ಲಿ ಮಾಡ್ತೀರಾ ಅಲ್ವಾ. ಸೊ ನಾನಿವತ್ತು ಹೆಸರುಬೇಳೆ ಕಚೋರಿ ಯಾವ ರೀತಿ ಮಾಡೋದು ಅಂತ ವಿಶೇಷವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಬೇಕು, ನೀರೆಲ್ಲ ಸೋರ್ಲಾಕೊಂಬಿಟ್ಟು ತರ್ತರಿಯಾಗಿ ರುಬ್ಕೊಳ್ಬೇಕು. ಓಕೆ, ಇವಾಗ ಉದ್ದಿನ ಬೇಳೆ ಮಾಡೋ ಉದ್ದಿನ ವಡೆ ಮಾಡಬೇಕಾದ್ರೆ ನಾವು ಉದ್ದಿನ ಬೇಳೆನ ಹೆಂಗೆ ನೆನೆಸ್ಬಿಟ್ಟು ಡ್ರೈ ಮಾಡ್ಕೊಂಡು ಆಮೇಲೆ ರುಬ್ತೀವಿ ನೋಡಿ, ಅದೇ ಪ್ರೋ ಪ್ರೋಸೆಸ್ಸೇ ಇಲ್ಲೂ ಇರೋದು. ಓಕೆನಾ? ಅಂದರೆ ಹೆಸರು ಬೇಳೆನ ನೆನೆ ಹಾಕ್ಕೊಳ್ತೀವಿ, ಡ್ರೈ ರೋಸ್ಟ್ ಮಾಡ್ಕೊಂಡು ಅದನ್ನು ತರ್ತರಿಯಾಗಿ ರುಬ್ಕೊಳ್ತೀವಿ. ಓಕೆನಾ? ಅದು ಸ್ವಲ್ಪ ಸ್ವಲ್ಪ ಕಾಳು ಮಧ್ಯೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೆಲವರೊಬ್ರಿಗೆ ಡೌಟ್ ಬರುತ್ತೆ, ಅಯ್ಯೋ ಹೆಸರು ಬೇಳೆ ಬೇಯತ್ತಾ, ಮುದ್ದೆ ಆಗುತ್ತಾ, ಏನೇನೋ ಪ್ರಶ್ನೆಗಳು ಬರುತ್ತೆ. ಅದಕ್ಕೊಂದು ಸೀಕ್ರೆಟ್ ಟಿಪ್ ಇದೆ ನೋಡಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಬೇಕಾದ್ರೆ ಕಸ್ತೂರಿ ಮೆಥಿ ಹಾಕ್ಕೊಳ್ಬೋದು, ಇಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಸಹ ಹೆಚ್ಚು ಹಾಕ್ಕೊಳ್ಬೋದು ಜಾಸ್ತಿ ಖಾರ ತಿನ್ನೋರಾದರೆ. ಈ ಟೈಮಲ್ಲಿ ಇದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ಹೆಸರುಬೇಳೆ ನಾವು ಹೆಂಗೋ ನೆನೆಸಿದ್ವಿ ಅಲ್ವಾ, ಚಿಟಿಕೆಯಷ್ಟು ಸೋಡಾ, ಅಡುಗೆ ಸೋಡಾ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ಳಿ. ಚಿಟಿಕೆ ಅಷ್ಟೇ, ಜಾಸ್ತಿ ಬೇಡ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಉದ್ರುದ್ರಾಗಿ ಬರುತ್ತೆ ನಮಗೆ ಹೆಸರುಬೇಳೆ ಕಚೋರಿ ಫಿಲ್ಲಿಂಗಿಗೆ. ಒಂದು ಸಲ ಈ ಕಚೋರಿ ಫಿಲ್ಲಿಂಗ್ ಮಾಡಿಕೊಂಡು ತಿನ್ನಿ, ನೆಕ್ಸ್ಟ್ ಟೈಮಿಂದ ಆಲೂಗೆಡ್ಡೆ ಎಲ್ಲ ಮರ್ತೋಗಿ ಬರೀ ಹೆಸರುಬೇಳೆದೇ ಹೇಳ್ತೀರಾ, ಹೌದು ಸಿಸ್ಟರ್ ನೀವು ಹೇಳಿದ ಕರೆಕ್ಟು, ಇದೇ ಸೂಪರಾಗಿರುತ್ತೆ ಟೇಸ್ಟು ಅಂತ. ಆಮೇಲೆ ಇನ್ನೊಂದು, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಕಚೋರಿ ನೋಡ್ತಿದ್ದೀರಾ ನನ್ನ ಚಾನಲಲ್ಲಿ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಇದೆಯಲ್ಲ ತ್ರೀ ಡಾಟ್ಸ್ ಪಕ್ಕ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅಬ್ಸಲ್ಯೂಟ್ಲಿ ಫ್ರೀ, ನಿಮ್ಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ. ಈಗ ಅದು ನಮ್ಮ ಹೆಸರುಬೇಳೆ ಕಚೋರಿಗೆ ಸ್ಟಫಿಂಗ್ ರೆಡಿ ಇದೆ. ಈಗ ನಾನು ಒಂದು ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಬೇಡ ಅಂದರೆ ಗೋಧಿಲೂ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಚಮಚದಷ್ಟು ಅಜ್ವೈನ್ನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಎನ್ಹಾನ್ಸ್ ಆಗುತ್ತೆ ಟೇಸ್ಟ್. ಓಕೆನಾ? ಒಂದು ಎರಡು ಚಮಚ ಧಾರಾಳವಾಗಿ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕಾಯಿಸಿ ಹಾಕ್ಕೊಳ್ಳಿ. ಓಕೆನಾ? ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಚಮಚದಷ್ಟು ನಾನು ತುಪ್ಪ ಹಾಕ್ಬಿಟ್ಟು ಫಸ್ಟು ತುಪ್ಪದಲ್ಲಿ ಇದನ್ನು ರವೆ ಆಕಾರಕ್ಕೆ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಮೈದಾ ಮತ್ತು ತುಪ್ಪ ಸೇರಿ ರವೆ ಆಕಾರ ಬರಬೇಕು. ಓಕೆನಾ? ಚೆನ್ನಾಗಿ ಅದನ್ನು ಈ ಥರ ಮಾಡ್ಕೊಳ್ಳೋಣ.
ಈ ಥರ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೀರು ಹಾಕಿ ಕಲಸಿ, ಚಪಾತಿ ಹಿಟ್ಟು ಅದಕ್ಕೆ ಕಲಸಿ ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ಅಷ್ಟೊತ್ತು ನಮ್ಮ ಸ್ಟಫಿಂಗು ಆರುತ್ತೆ. ಈಗ ನೋಡಿ ಪುಟ್ ಪುಟ್ಟಾಗಿ ಈ ಥರ ಮಾಡಿ ಒಬ್ಬಟ್ಟಿಗೆಲ್ಲ ಹೂರ್ಣ ಹಾಕ್ತೀವಲ್ಲ ಆ ಥರ. ನಿಮಗೆ ಬೇಕಾದರೆ ದೊಡ್ಡ ಸೈಜಲ್ಲೂ ಮಾಡ್ಕೊಳ್ಳಿ, ಓಕೆನಾ? ಸೊ ಚಿಕ್ಕ ಚಿಕ್ಕದು ನಾನು ಹೇಳಿದ್ದು ಮಿನಿ ಕಚೋರೀಸ್ ಅಂತ. ಈ ಮೂಂಗ್ ದಾಲ್ ಮಿನಿ ಕಚೋರಿ ಒಂದು ಸಲ ಮಾಡಿ. ಇದಕ್ಕೆ ಬೇಕಾದರೆ ನೀವು ಏನಂತೀವಿ ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಖಾರ ಅಂತ ಬರುತ್ತೆ ನೋಡಿ, ಅದು ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನ ಡೀಪ್ ಫ್ರೈ ಮಾಡಿ ಈ ಕಡೆ ಕಚೋರಿ, ಈ ಕಡೆ ಒಣಮೆಣ್ಸಿನ್ಕಾಯಿ ತಿನ್ನೋದು, ಆ ಥರನೂ ತುಂಬ ಚೆನ್ನಾಗಿರುತ್ತೆ. ಈಗಾಗಲೇ ನಾನು ಎಣ್ಣೆನ ಹದವಾಗಿ ಕಾಯಕ್ಕಿಟ್ಟಿದ್ದೀನಿ, ಅಂದರೆ ಸಿಮ್ ಟು ಮೀಡಿಯಮ್ ಇದೆ. ಇದನ್ನು ಹದವಾಗಿ ಬೇಯಿಸಬೇಕು, ಹೈ ಫ್ಲೇಮ್ ಮಾಡೋಂಗಿಲ್ಲ, ಯಾಕಂದರೆ ಹೊರಗಡೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ, ಒಳಗಡೆ ಕಚೋರಿ ಬೇಯಲ್ಲ. ಸೊ ಈ ಥರ ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸ್ಟಾರ್ಟಿಂಗಲ್ಲಿ ನಾನು ವಾಯ್ಸ್ ಕೊಟ್ಟಿಲ್ಲ, ಯಾಕೆ ಗೊತ್ತಾ, ನೀವು ಆ ಗರ್ಗರಿ ಸೌಂಡ್ ಕೇಳಿಸ್ಕೊಳ್ಳಿ ಅಂತ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಯೂಶ್ವಲಿ ಕಚೋರಿ ಎಲ್ಲ ಮಾಡ್ತೀರಿ, ಇನ್ನೊಂದು ಸಲ ಸೌಂಡ್ ಕೇಳಿಸ್ಕೊಳ್ಳೋಣಂತೆ ಬನ್ನಿ ಯಾವ ರೀತಿ ಇದೆ ಸೌಂಡು ಅಂತ ಕೇಳಿಸ್ಕೊಂಡ್ರೆ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye, ನಮಸ್ತೆ.